ಪುರಾಣಗಳ ಪ್ರಕಾರ ಶನಿದೇವರ ಜನನ ಮತ್ತು ಜೀವನ ಒಂದು ರೋಚಕವಾದ ಕಥೆ. ಸೂರ್ಯದೇವನ ಪತ್ನಿ ಸಂಜ್ಞಾದೇವಿ ಸೂರ್ಯನ ಉರಿತ ಮತ್ತು ತಾಪವನ್ನು ತಡೆಯಲಾರದೆ ತನ್ನ ತವರು ಮನೆಗೆ ಹೋಗಲು ನಿರ್ಧರಿಸುತ್ತಾಳೆ. ಹೋಗುವ ಮುನ್ನ ತನ್ನಂತೆಯೇ ಇರುವ ತನ್ನ ನೆರಳನ್ನು ಸೃಷ್ಟಿಸುತ್ತಾಳೆ. ಅವಳೇ ಛಾಯಾದೇವಿ. ಸಂಜ್ಞಾದೇವಿಯು ಛಾಯಾದೇವಿಗೆ ಸೂರ್ಯನ ಸೇವೆ ಮಾಡಲು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಒಮ್ಮೆ ಛಾಯಾದೇವಿ ಶಿವನ ಕುರಿತು ಕಠಿಣವಾದ ತಪಸ್ಸನ್ನು ಮಾಡುತ್ತಿರುತ್ತಾಳೆ. ಆ ಸಮಯದಲ್ಲಿ ಅವಳು ಗರ್ಭಿಣಿಯಾಗಿದ್ದಳು. ಅವಳು ಬಿಸಿಲಿನಲ್ಲಿ ನಿಂತು ಉಪವಾಸವಿದ್ದು ತಪಸ್ಸು ಮಾಡುತ್ತಿದ್ದರಿಂದ ಗರ್ಭದಲ್ಲಿದ್ದ ಮಗುವಿನ ಬಣ್ಣ ಸಂಪೂರ್ಣವಾಗಿ ಕಪ್ಪಾಗುತ್ತದೆ. ಹೀಗೆ ಛಾಯಾ ಮತ್ತು ಸೂರ್ಯದೇವರಿಗೆ ಹುಟ್ಟಿದ ಮಗುವೇ ಶನಿ. ಶನಿ ಹುಟ್ಟಿದಾಗ ಅತಿಯಾದ ಕಪ್ಪು ಬಣ್ಣದಲ್ಲಿರುವುದನ್ನು ಕಂಡು ಸೂರ್ಯದೇವನು ಕೋಪಗೊಳ್ಳುತ್ತಾನೆ. ನನ್ನ ತೇಜಸ್ಸಿಗೆ ವಿರುದ್ಧವಾಗಿರುವ ಈ ಮಗು ನನ್ನ ಮಗನಾಗಲು ಸಾಧ್ಯವಿಲ್ಲ, ಇವನು ನನಗೆ ಹುಟ್ಟಿಲ್ಲ ಎಂದು ಛಾಯಾದೇವಿಯನ್ನು ಮತ್ತು ಶನಿಯನ್ನು ಅವಮಾನಿಸುತ್ತಾನೆ. ತನ್ನ ತಾಯಿಯ ಕಣ್ಣೀರು ಮತ್ತು ತಂದೆಯ ನಿಂದನೆಯನ್ನು ಕಂಡ ಬಾಲಕ ಶನಿಗೆ ವಿಪರೀತ ಕೋಪ ಬರುತ್ತದೆ. ಆಗ ಶನಿಯು ತನ್ನ ವಕ್ರದೃಷ್ಟಿಯಿಂದ ತಂದೆಯಾದ ಸೂರ್ಯದೇವನನ್ನು ದಿಟ್ಟಿಸಿ ನೋಡುತ್ತಾನೆ. ಆ ಕೂಡಲೇ ಪ್ರಖರವಾಗಿದ್ದ ಸೂರ್ಯನು ಕಪ್ಪಾಗಿ ಮಂಕಾಗುತ್ತಾನೆ. ಶನಿಯ ಶಕ್ತಿ ಎಂಥದ್ದು ಎಂದು ಜಗತ್ತಿಗೆ ಅಂದೇ ತಿಳಿಯುತ್ತದೆ. ನಂತರ ಶಿವನು ಬಂದು ಸೂರ್ಯನಿಗೆ ಬುದ್ಧಿ ಹೇಳಿ ಶನಿಯು ನಿನ್ನದೇ ಮಗ ಎಂದು ಸಾಬೀತುಪಡಿಸುತ್ತಾನೆ. ಆದರೆ ತಂದೆ ತನ್ನನ್ನು ತಿರಸ್ಕರಿಸಿದ ನೋವು ಶನಿಯ ಮನಸ್ಸಿನಲ್ಲಿ ಉಳಿಯುತ್ತದೆ. ತಂದೆಗಿಂತಲೂ ಹೆಚ್ಚು ಶಕ್ತಿ ಮತ್ತು ಸ್ಥಾನವನ್ನು ಪಡೆಯಬೇಕೆಂದು ನಿರ್ಧರಿಸಿ ಶನಿಯು ಕಾಡಿಗ ಹೋಗಿ ಶಿವನ ಕುರಿತು ಘೋರ ತಪಸ್ಸನ್ನು ಆರಂಭಿಸುತ್ತಾನೆ. ಸಾವಿರಾರು ವರ್ಷಗಳ ಕಾಲ ಅನ್ನ ನೀರು ಇಲ್ಲದೆ ತಪಸ್ಸು ಮಾಡುತ್ತಾನೆ. ಶನಿಯ ಭಕ್ತಿಗೆ ಮೆಚ್ಚಿದ ಶಿವನು ಪ್ರತ್ಯಕ್ಷನಾಗಿ, ಯಾವ ತಂದೆ ನಿನ್ನನ್ನು ತಿರಸ್ಕರಿಸಿದನೋ ಅವನಿಗಿಂತಲೂ ಹೆಚ್ಚು ಶಕ್ತಿ ನಿನಗೆ ನೀಡುತ್ತೇನೆ. ಇನ್ನು ಮುಂದೆ ನೀನು ನವಗ್ರಹಗಳಲ್ಲಿ ಪ್ರಧಾನ ಗ್ರಹವಾಗುತ್ತೀಯ. ಮನುಷ್ಯರಷ್ಟೇ ಅಲ್ಲ, ದೇವತೆಗಳೂ ನಿನ್ನ ತೀರ್ಪಿಗೆ ತಲೆಬಾಗಬೇಕು. ನೀನು ಪ್ರಪಂಚದ ನ್ಯಾಯಾಧೀಶನಾಗು ಎಂದು ವರ ನೀಡುತ್ತಾನೆ. ಹೀಗೆ ಸೂರ್ಯನಿಂದ ತಿರಸ್ಕರಿಸಲ್ಪಟ್ಟ ಬಾಲಕ ತನ್ನ ತಪಸ್ಸಿನ ಶಕ್ತಿಯಿಂದ ಶನೀಶ್ಚರ ನಾಗಿ ಕರ್ಮಫಲದಾತನಾಗಿ ಇಂದಿಗೂ ಬೆಳಗುತ್ತಿದ್ದಾನೆ.